ನಮಸ್ಕಾರ ವೀಕ್ಷಕರೇ, ಕಳೆದ ಮೂರು ನಾಲ್ಕು ದಿನಗಳಿಂದ ಸಿರಿಧಾನ್ಯಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಇದರಲ್ಲಿ ನಿನ್ನೆ ನಾವು ಮಾತಾಡಿದಾಗ ಪಂಚರತ್ನ ಧಾನ್ಯಗಳು, ಅದರಲ್ಲಿ ಯಾವ್ಯಾವ ಪೋಷಕಾಂಶಗಳು ಹೆಚ್ಚಾಗಿರುತ್ತೆ, ಮತ್ತೆ ಯಾರು ಇದನ್ನ ತಗೊಳ್ಬೇಕು, ಯಾವ ಕಾಲದಲ್ಲಿ ಬಳಸಬೇಕು, ಈ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಳ್ತಾ ಬರ್ತಾ ಇದ್ದೇವೆ. ಇವತ್ತು ನಾವು ಇದು ಯಾರಿಗೆ ಹಿತ, ಯಾರಿಗೆ ಅಹಿತ, ಯಾರು ಇದನ್ನ ಉಪಯೋಗಿಸ್ಬೇಕು, ಯಾರು ಉಪಯೋಗಿಸಬಾರ್ದು ಅನ್ನುವಂತಹ ಒಂದು ವಿಚಾರವನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ನಾವು ಇದನ್ನ ಬಳಸೋದಕ್ಕಿಂತ ಮುಂಚೆ ಇದರ ಒಂದು ಗುಣಧರ್ಮವನ್ನ ನಾವು ಅರ್ಥಕೊಳ್ಬೇಕಾಗತ್ತೆ. ಆ ಗುಣಧರ್ಮವನ್ನ ಅರ್ಥಕೊಂಡು ಹಿತಮಿತವಾಗಿ ಬಳಸಿದಾಗ ಮಾತ್ರ ನಮಗೆ ಹೆಚ್ಚು ಲಾಭದಾಯಕ ಆಗುತ್ತಿದೆ. ಹೆಚ್ಚು ಪೋಷಕಾಂಶವುಳ್ಳ ಒಂದು ಧಾನ್ಯ ಅಂತ ಹೇಳಿ ನಾವು ಅದನ್ನ ಹೇಗಂದ್ರೆ ಹಾಗೆ ಬಳಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಮಾಧ್ಯಮಗಳು ಹೆಚ್ಚು ಜನಪ್ರಿಯವಾಗಿರೋದ್ರಿಂದ ಆ ಅದು ಈ ಧಾನ್ಯಗಳು ಜನಪ್ರಿಯತೆಯನ್ನು ಪಡ್ಕೊಂಡಿದೆ, ಇದನ್ನ ಬಳಸಿ ಅದನ್ನ ಬಳಸಿ ಅಂತ ಹೇಳ್ತಾರೆ. ಆ ಹೇಳಿರೋದನ್ನೆಲ್ಲ ನಾವು ಬಳಸೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾವುದೇ ಒಂದು ಧಾನ್ಯಗಳಾಗ್ಲಿ ನಾವು ಅದರ ಗುಣಧರ್ಮವನ್ನ ಅರಿತು ಹಿತವಾಗಿ ಮಿತವಾಗಿ ಬಳಸಿದಾಗ ಮಾತ್ರ ಇದು ಹೆಚ್ಚು ಲಾಭದಾಯಕ ಆಗತ್ತೆ, ಮತ್ತೆ ಉತ್ತಮ ಔಷಧಿನೂ ಆಗತ್ತೆ, ಹಾಗೆ ಪಥ್ಯಾಹಾರ ಕೂಡ ಆಗತ್ತೆ. ನಾವು ಈ ದೇಹದಲ್ಲಿನ ಕೊಬ್ಬಿನ ಅಂಶವನ್ನ ತೆಗೆಯೋದಿಕ್ಕೆ ಈ ಒಂದು ಧಾನ್ಯಗಳನ್ನ ಬಳಸ್ಬೋದು. ಹಾಗೆ ತೂಕ ಕಡಿಮೆ ಮಾಡ್ಕೊಳ್ಳೋವಂಥವ್ರು ಅವರು ಈ ಒಂದು ಧಾನ್ಯಗಳನ್ನ ಸರಿಯಾದ ರೀತಿಯಲ್ಲಿ ಬಳಸಿದಾಗ ತೂಕವೂ ಕೂಡ ಕಡಿಮೆ ಆಗುತ್ತೆ. ಇದು ಒಂದು ಉತ್ತಮ ಲಾಭದಾಯಕವಾದಂತಹ ಧಾನ್ಯ ಅಂತ ಅನಿಸ್ಕೊಳ್ಳುತ್ತೆ. ಹಾಗೆ ಮಧುಮೇಹಿಗಳಿಗೆ ಸಕ್ಕರೆಯನ್ನ ನಿಯಂತ್ರಣದಲ್ಲಿಡುತ್ತಿದೆ. ಅದನ್ನು ಕೂಡ ನಾನು ಹೇಳಿದೆ, ಹಿತವಾಗಿ ಮಿತವಾಗಿ. ಅಂದ್ರೆ ಯಾರು ತಗೋಬೇಕು, ಎಷ್ಟು ತಗೋಬೇಕು, ಯಾವಾಗ ತಗೋಬೇಕು, ಇದೆಲ್ಲವನ್ನ ಅರ್ಥಕೊಂಡು ಅದರ ಒಂದು ಗುಣಧರ್ಮವನ್ನ ನೋಡ್ಕೊಂಡು ನಾವು ಈ ಧಾನ್ಯವನ್ನ ಉಪಯೋಗಿಸ್ಬೇಕಾಗತ್ತೆ. ಹಾಗೆ ಇನ್ನು ಜೀರ್ಣಶಕ್ತಿ, ಇದು ಜೀರ್ಣಶಕ್ತಿ ನಿಧಾನವಾಗುತ್ತೆ. ಹೆಚ್ಚು ಯಾರು ಕೆಲಸವನ್ನ ಮಾಡ್ತಾರೋ ಅಂಥವ್ರು ಇದನ್ನ ಬಳಸಿದ್ರೆ ಬಹಳ ಒಳ್ಳೇದು. ಕೂತು ಕೆಲಸ ಮಾಡುವಂಥವ್ರು, ಕಡಿಮೆ ಕೆಲಸ ಮಾಡುವಂಥವ್ರು, ಹಾಗೆ ಮುದುಕರು ಅಂತ ವಯಸ್ಸಾದವರು ಅಥವಾ ಮಕ್ಕಳು, ಇವರಿಗೆ ಅಷ್ಟೊಂದು ಇದು ಒಳ್ಳೆಯ ಲಾಭದಾಯಕವಾಗಿ ಕೆಲಸ ಮಾಡೋದಿಲ್ಲ. ಯಾರು ಶ್ರಮಜೀವಿಗಳು, ತುಂಬಾ ತೂಕವನ್ನ ಎತ್ತಿ ಕೆಲಸ ಮಾಡುವಂಥವ್ರು, ರೈತರು, ಹೊಲಗಳಲ್ಲಿ ಕೆಲಸ ಮಾಡುವಂಥವ್ರು, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಭಾರವನ್ನ ಎತ್ತಿ ಕೆಲಸ ಮಾಡುವಂಥವ್ರು, ಅಂಥವರಿಗೆ ಇದು ಬಹಳ ಒಳ್ಳೆಯ ಆಹಾರ ಅಂತ ಹೇಳ್ಬೋದು. ಅಂದ್ರೆ ಜೀರ್ಣಶಕ್ತಿ ತುಂಬಾ ನಿಧಾನವಾಗಿ ಆಗತ್ತೆ. ವಿವೇಚನೆ ಇಲ್ಲದೆ ಈ ಸಿರಿಧಾನ್ಯಗಳನ್ನ ಎಚ್ಚರ ತಪ್ಪಿ ನಾವು ಖಂಡಿತ ಬಳಸಬಾರ್ದು. ಯಾರ್ದೋ ಮಾತಿಗೆ, ಯಾರ್ದೋ ಸಲಹೆ ಕೊಡ್ತಾ ಇದ್ದಾರೆ, ಅವರೆಲ್ಲರೂ ಇದು ಆರೋಗ್ಯ ತುಂಬಾ ಚೆನ್ನಾಗಾಗತ್ತೆ, ಬಿ ಪಿ ಕಡಿಮೆ ಆಗತ್ತೆ, ಶುಗರ್ ಕಡಿಮೆ ಆಗತ್ತೆ, ಬೇರೆ ಕಾಯಿಲೆಗಳು ಕಡಿಮೆ ಆಗತ್ತೆ ಅಂತ ಹೇಳಿ ಆ ಹೇಳಿದವರ ಮಾತನ್ನು ಕೇಳಿ ನಾವು ಇದನ್ನ ಬಳಸಬಾರ್ದು. ಯಾಕೆಂದ್ರೆ ಇದರಲ್ಲಿ ತುಂಬಾ ಕೆಲವು ಕೆಲವರಿಗೆ ಮಾತ್ರ ಇದು ಆಗತ್ತೆ, ಅವರ ದೇಹಕ್ಕೆ ಒಗ್ಗುತ್ತೆ, ಕೆಲವರ ದೇಹಕ್ಕೆ ಇದು ಒಗ್ಗೋದಿಲ್ಲ. ಕೆಲವರಿಗೆ ಮಲಬದ್ಧತೆ ಉಂಟಾಗತ್ತೆ, ಮೂಲವ್ಯಾಧಿ ಉಂಟಾಗತ್ತೆ, ಮೂಳೆಗಳ ಸವೆತ ಉಂಟಾಗಬಹುದು, ಶಕ್ತಿಹೀನತೆ ಆಗ್ಬೋದು, ಮತ್ತೆ ಅವರಿಗೆ ಮೈ ಒಣಗೋದಿರ್ಬೋದು, ಹೊಟ್ಟೆ ನೋವು ಬರ್ಬೋದು, ಅತಿಸಾರ ಆಗ್ಬೋದು, ಮುಂತಾದ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಆದ್ರಿಂದ ಇದನ್ನ ನಾವು ಸರಿಯಾದ ವಿವೇಚನೆ ಇಲ್ಲದೆ ಬಳಸಬಾರ್ದು. ಹಾಗೆ ನಾವು ಏನ್ ಮಾಡ್ತೀವಿ, ಇವಾಗ ಇತ್ತೀಚೆಗೆ ಈ ಮಾಧ್ಯಮಗಳು ಹೆಚ್ಚು ಪ್ರಚಾರವನ್ನ ಮಾಡ್ತೀವಿ ಸಿರಿಧಾನ್ಯಗಳನ್ನ ಬಳಸೋದ್ರ ಬಗ್ಗೆ ತುಂಬಾ ಹೆಚ್ಚು ಪ್ರಚಾರ ಮಾಡುತ್ತೆ. ಇದನ್ನ ಅದರಲ್ಲಿ ಬೇರೆ ಬೇರೆ ವಿಧ ವಿಧವಾದಂತಹ ಭಕ್ಷ್ಯಗಳನ್ನ ಮಾಡಿ ತೋರಿಸುವಂಥದ್ದು ಇವೆಲ್ಲವೂ ಕೂಡ ನಾವು ಅದನ್ನ ನೋಡ್ತಾ ಇದ್ದೀವಿ. ಆದ್ರಿಂದ ನಾವು ಹೆಚ್ಚಾಗಿ ಇದನ್ನ ಬಳಸೋದ್ರಿಂದ ಲಾಭದಾಯಕ ಎಷ್ಟು ಆಗುತ್ತೋ ಅಷ್ಟೇ ಅದು ನಮಗೆ ಅನಾರೋಗ್ಯ ಕೂಡ ಅನಾರೋಗ್ಯಕ್ಕೂ ಕೂಡ ದಾರಿ ಮಾಡಿಕೊಡುವಂತಹದ್ದು ಅವಕಾಶಗಳು ಇರುತ್ತೆ. ಆದ್ರಿಂದ ಬಹಳ ಎಚ್ಚರಿಕೆಯಿಂದ ಇದನ್ನ ಬಳಸ್ಬೇಕಾಗತ್ತೆ. ಮತ್ತೆ ಇದನ್ನ ಕೆಲವರು ಯಾರು ಬಳಸಬಾರ್ದು ಅಂತ ಹೇಳಿದ್ರೆ, ತುಂಬಾ ಸಣ್ಣ ಇರೋರು ಬಳಸಬಾರ್ದು, ಗರ್ಭಿಣಿಯರು ಬಳಸಬಾರ್ದು, ಬಾಣಂತಿಯರು ಬಳಸಬಾರ್ದು, ಸಣ್ಣ ಮಕ್ಕಳಿಗೆ ಇದು ಅಷ್ಟೊಂದು ಒಳ್ಳೇದಲ್ಲ ಇದನ್ನ. ಆದ್ರಿಂದ ನಾವು ಇದನ್ನ ನೋಡಿಕೊಂಡು ಹಿತವಾಗಿ ಮಿತವಾಗಿ ಬಳಸಿ ಅದರ ಲಾಭವನ್ನ, ಅದರ ಪ್ರಯೋಜನವನ್ನ ನಾವು ಪಡ್ಕೊಳ್ಬೋದು. ಓಕೆ, ಇವತ್ತಿಗೆ ಇಷ್ಟು ಸಾಕು ಅಂತ ಅನ್ಸುತ್ತೆ. ನಾಳೆ ಮತ್ತೆ ಅದು ಇದರ ಒಂದು ಮುಂದಿನ ಭಾಗವನ್ನ ತಿಳಿಸ್ಕೊಡ್ತೇನೆ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.